ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು Balu Belagundi ಬಿಗ್ ಬಾಸ್ ಗೆ ಬರ್ಲಿ, ತುಂಬಾನೇ ಚೆನ್ನಾಗಿರುತ್ತೆ ಅಂತ. ಬಿಗ್ ಬಾಸ್ ಗೆ Balu Belagundi ಬಂದ್ರೆ ಜನರಂತೂ ನೆಕ್ಸ್ಟ್ ಲೆವೆಲ್ ಎಂಜಾಯ್ ಮಾಡ್ತಾರೆ, ಖುಷಿ ಪಡ್ತಾರೆ. ಬಟ್ ಅದು ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ಆ ಬಿಗ್ ಬಾಸ್ ಆಫರ್ ಬಾಳು ಬೆಳಗುಂದಿಗೆ ಬಂದಿದೆಯಲ್ಲೋ ಅದು ಕೂಡ ಗೊತ್ತಿಲ್ಲ. ಬಂದ್ರೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರೆ ಚೆನ್ನಾಗಿರುತ್ತೆ. Balu Belagundi ತುಂಬಾನೇ ಎಂಟರ್ಟೈನ್ಮೆಂಟ್ ಅನ್ನ ನೀಡ್ತಾರಲ್ಲ. ಸೊ ಹಾಗಾಗಿ ಬಟ್ ಸರಿಗಮಪ ಇಂದ ಯಾರಾದ್ರೂ ಬರ್ತಾರಾ ಅಥವಾ ಬಾಳು ಬೆಳಗುಂದಿನೇ ಬರ್ತಾರಾ ಕಾದು ನೋಡ್ಬೇಕಿದೆ. ಚೆನ್ನಾಗಿ ಕೂಡ ಹಾಡನ್ನ ಆಡ್ತಾರೆ, ಮನೋರಂಜನೆ ಡ್ಯಾನ್ಸ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಒಂದು ಉತ್ತಮವಾದಂತ ಕಂಟೆಸ್ಟೆಂಟ್ ಆಗೋದ್ರಲ್ಲಿ ಡೌಟೇ ಇಲ್ಲ Balu Belagundi. ಸೊ ಹೀಗಾಗಿ Malashri ಕೂಡ ಬಹಳಷ್ಟು ಆಸೆ ಕೂಡ ಇದೆ. Malashri ಅವರು ಕೂಡ ಹೇಳ್ತಾ ಇರ್ತಾರೆ ಬಿಗ್ ಬಾಸ್ಗೆ ಹೋಗಿ ಅಂತೆಲ್ಲ. ಸೊ ಆ ರೀತಿಯ ಒಂದು ಎಲ್ಲ ಎಂತವ್ರಿಗಾದ್ರೂ ಕೂಡ ಅಷ್ಟೇ, ಬಿಗ್ ಬಾಸ್ಗೆ ಒಮ್ಮೆ ಆದ್ರೂ ಕೂಡ ಹೋಗ್ಬೇಕು ಅನ್ನುವಂತ ಒಂದು ಆಸೆ ಇರುತ್ತೆ. ಆ ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ ಬಂದ್ರೆ ಅದರಲ್ಲೂ ಸುದೀಪ್ ಸರ್ನ ಭೇಟಿ ಆಗುವಂಥದ್ದು, ಪ್ರತಿ ವಾರ ಸುದೀಪ್ ಸರ್ ಜೊತೆ ಇಂಟರಾಕ್ಷನ್ ನೋಡುವುದು, ಸೊ ಎಲ್ಲವೂ ಕೂಡ ಇರುತ್ತಲ್ಲ. ತುಂಬಾ ಈ ರೀತಿಯ ಒಂದು ಅದೃಷ್ಟ ಎಂತವ್ರಿಗಾದ್ರೂ ಸಿಕ್ಕರೆ ಖಂಡಿತವಾಗಿ ಕೂಡ ಒಪ್ಕೋತಾರೆ. ಬಾಳು ಬೆಳಗುಂದಿಗೆ ಏನಾದ್ರು ಆಫರ್ ಬಂದಿದ್ಯಾ ಇಲ್ವೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ Malashri ಅವರು ಬಯಸುತ್ತಿರುವುದು ಬಿಗ್ ಬಾಸ್ಗೆ ಹೋಗ್ಲಿ Balu Belagundi ಅಂತ. ನಿಜವಾಗ್ಲೂ ಇದು ಏನಾದ್ರು ರಿಯಲ್ ಆದ್ರೆ ಬಹಳಷ್ಟು ಖುಷಿ ಪಡ್ತಾರೆ Malashri ಅವರು, ಪತ್ನಿ ಅವರಿಗೆ ಬಹಳಷ್ಟು ಖುಷಿ ಆಗೋದ್ರ ಗ್ಯಾರಂಟಿ.